ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಈಗ ಎಸ್ ಬಿ ಐ ಬ್ಯಾಂಕಲ್ಲಿ ನೇಮಕಾತಿ ಆಗ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಹುದ್ದೆಯ ಹೆಸರು ನೋಡಿದ್ರೆ ಸ್ನೇಹಿತರೆ, ಪ್ರೊಬೇಷನರಿ ಆಫೀಸರ್ ಅಂತ ಆ ಹುದ್ದೆ ಖಾಲಿ ಇದೆ. ಇದು ಉದ್ಯೋಗ ಸ್ಥಳ ನೋಡಿದ್ರೆ ಭಾರತದೆಲ್ಲೆಡೆ ಕರೆದಿದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ನೋಡಿದರೆ ಪದವಿ ಆಗಿರ್ಬೇಕು ಸ್ನೇಹಿತರೆ. ಮತ್ತು ವಯೋಮಿತಿ ನೋಡೋದಾದರೆ ಇಪ್ಪತ್ತೊಂದರಿಂದ ಮೂವತ್ತು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು. ಮತ್ತು ವೇತನ ನೋಡೋದಾದರೆ ನಲವತ್ತೆಂಟು ಸಾವಿರದ ನಲವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. ಇದು ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತುವರೆಗೂ ಹೋಗುತ್ತೆ ಸ್ನೇಹಿತರೆ. ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷಗಳ ಸಡಿಲಿಕೆ ಇಟ್ಟಿದ್ದಾರೆ. ಮತ್ತು ಪಿ ಡಬ್ಲ್ಯೂ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಸಡಿಲಿಕೆ ಇದೆ ಸ್ನೇಹಿತರೆ. ಪರೀಕ್ಷಾ ಕೇಂದ್ರಗಳು ನೋಡೋದಾದ್ರೆ ಸ್ನೇಹಿತರೆ, ಬೆಳಗಾವಿ, ಬೆಂಗಳೂರು, ಧಾರವಾಡ ಮತ್ತು ಸ್ನೇಹಿತರೆ ಹುಬ್ಬಳ್ಳಿ, ಮಂಗಳೂರು, ಮೈಸೂರು ಮತ್ತು ಶಿವಮೊಗ್ಗ ಮತ್ತು ಉಡುಪಿ ಸ್ನೇಹಿತರೆ. ಇಷ್ಟು ಪ್ಲೇಸಲ್ಲಿ ಎಕ್ಸಾಮ್ ಇರುತ್ತೆ. ಮತ್ತು ಸ್ನೇಹಿತರೆ, ಅರ್ಜಿ ಶುಲ್ಕ ನೋಡೋದಾದರೆ ಏಳ್ನೂರ ಐವತ್ತು ಅರ್ಜಿ ಶುಲ್ಕ ಇಟ್ಟಿದ್ದಾರೆ ಸ್ನೇಹಿತರೆ. ಇದು ಕೊನೆಯ ದಿನಾಂಕ ನೋಡೋದಾದ್ರೆ ಸ್ನೇಹಿತರೆ, ಜುಲೈ ಹದಿನಾಲ್ಕು ಕೊನೆಯ ದಿನಾಂಕ. ಜುಲೈ ಹದಿನಾಲ್ಕರವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. Thank you. ಮತ್ತು ಸ್ನೇಹಿತರೆ, ನೀವೇನಾದ್ರು ಎಲೆಕ್ಟ್ರಿಕ್ ಗಾಡಿ ತಗೊಳೋದಾದರೆ ನಮ್ಮ ತೀರ್ಥಹಳ್ಳಿ ಹತ್ರ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ. ಇಷ್ಟು ದಿನ ನೀವು ಶಿವಮೊಗ್ಗ ಹೋಗಬೇಕಾಗಿತ್ತು. ಈಗ ತೀರ್ಥಹಳ್ಳಿ ಹತ್ರ ಬೆಟಮಕ್ಕಿ ಅಂತ ಆ ಪ್ಲೇಸಲ್ಲಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ ಸ್ನೇಹಿತರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ರಿಪೇರಿ ಮತ್ತೇನಾದ್ರು ಹೊಸ ಗಾಡಿ ತಗೊಳೋದಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. Thank you.